Hello, excuse me.
I don't want.
What what?
I don't I don't like speaking.
No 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 but why people you ಎದುರ್ಕಳಿಂಗ್?
I'm not suffering for that. Uh, I don't like to speak. Uh, I'm not suffering for that. Uh, I don't like to speak uh, in that uh, T V and.
You know Kannada?
I know Kannada also.
Kannada ಮಾತಾಡಿಪ್ಪ. Why you English English?
Okay aunty, ಟಿವಿಲೆಲ್ಲ ಬರೋ ಆಂಟಿ, எனக்கு ಭಯ ಆಂಟಿ.
Comedy madam ಅವರೇ, ಏನ್ ನಿಮ್ಮ ಹೆಸರು?
ರಾಧಾ.
ಲತಾ.
ರಾಧಾ.
ನಿಮ್ಮ ರಾಧಾ.
ರಾಧಾ.
ಕೃಷ್ಣ ಎಲ್ಲೋ ಹೋಗಿದಾನ?
ಎಲ್ಲೋ ಹೋಗಿದ್ದಾನೆ.
ಹಾ, ಓಕೆ. ಈಗ ಏನ್ ನಿಮ್ ಪ್ರಾಬ್ಲಮ್? ಏರಿಯಾದಲ್ಲಿ ಸಮಸ್ಯೆಗಳ ಕೇಳಕ್ ಬಂದಿದೀವಿ ನಾವು.
ಇಷ್ಟ ಜನ ಇದ್ದಾರಲ್ಲ, ಕೇಳಿ, ಅವ್ರ ಹತ್ರ ಕೇಳಿ.
ನೀವು ಹೇಳಿ, ನೀವು ಹೊಸ ಹೇಳಿ, ಎಲ್ಲರನ್ನೂ ಮಾತಾಡಿಸ್ತೀವಿ, ಇಡೀ ಏರಿಯಾನೇ ಮಾತಾಡಿಸ್ತೀವಿ. ಹ್ಮ್, ಹೇಳಿ ಏನೇನ್ ಪ್ರಾಬ್ಲಮ್?
ಏನ ನೀರ್ ಪ್ರಾಬ್ಲಮ್ ಆಂಟಿ, ನೀರ್ ಪ್ರಾಬ್ಲಮ್ ಇದೆಲ್ಲ ಡಸ್ಟ್ ಎಲ್ಲ ಆಗ್ತಾ ಇಲ್ಲ ನಮ್ಗೆ ನೋಡಕ್.
ಇಡೀ ಪ್ರಾಬ್ಲಮ್ ಅಂತೂ ಕಣ್ಣಿಗೆ ಕಾಣಿಸ್ತಾ ಇದೆ, ನೀವ್ ಹೇಳ್ಬೇಕು. ಹಾ, ನೀರ್ ಪ್ರಾಬ್ಲಮ್, ಆಮೇಲೆ ಹಾ ಫುಲ್ ಡಸ್ಟ್ ಒಳಗಡೆ ಬದುಕಕ್ ಆಗ್ತಿಲ್ಲ. ಹಾ, ಆಮೇಲೆ ಎರಡ್ ಸಾವಿರ ರೂಪಾಯಿ ಯಾರಿಗ್ ಬರೋದು?
ಇನ್ನೇನು ನಾನು ಈಸ್ಕೊಂತ ಇಲ್ವಲ್ಲ, ಈಸ್ಕೊಂಡ್ರೆ ಹೌದು ಅಂತ ಹೇಳ್ಬೋದು.
ಓ, ಎರಡ್ ಸಾವಿರ ಅಂದಡಕ್ಕೆ ಜೋಶ್ ಬಂದ್ಬಿಡ್ತು.
ಈಸ್ಕೊಂಡವ್ರನ್ನ ಕೇಳಿದ್ರೆ ಅವ್ರ ಆನ್ಸರ್ ಹೇಳ್ತಾರೆ.
ಯಾರು ಇಸ್ಕೊಳ್ಳೋದು?
ಈಸ್ಕೊಂಡವ್ರು ಕೇಳಿ ಹೋಗ್ಬಿಟ್ಟು.
ಮನೇಲಿ ಮನೇಲಿ ಯಾರು ಇಸ್ಕೊಳ್ಳೋದು ನಿಮ್ಮ ಮನೇಲಿ?
ನಮ್ಮನೇಲಿ ಯಾರು ಇಸ್ಕೊಳೋದಿಲ್ಲಪ್ಪ, ಯಾರು ಇಸ್ಕೊಳೋದಿಲ್ಲ.
ಅಮ್ಮ, ಅತ್ತೆ?
ಆಕ್ಚುಲಿ ರೇಷನ್ ಕಡೆ ಇಲ್ಲ ಅಂತ ಹೇಳ್ತಾ ಇದ್ರು.
ರೇಷನ್ ಕಾರ್ಡ್ ಇಲ್ವಾ ನಿಮ್ದು?
ಇಲ್ಲ,
ಯಾಕೆ ರೇಷನ್ ಕಾರ್ಡ್ ಮಾಡ್ಬೇಕಲ್ಲ?
ಮಾಡಿಲ್ಲ, ಏನ್ ಮಾಡೋದು?
ನೋಡಿ, ಎಷ್ಟೋ ಜನರದ್ದು ರೇಷನ್ ಕಾರ್ಡ್ ಇಲ್ಲ. ಆ ಅದು ಬಡವ್ರ ಕಾರ್ಡ್. ನೀವೆಲ್ಲ ಶ್ರೀಮಂತರ?
ಆ, ನಾವ್ ಹೇಳ್ದ್ವಾ ಅಂತ.
ನೀವೆಲ್ಲ ಇಂಗ್ಲಿಷ್ ಕಲ್ತಿದ್ದೀರಾ ಅಂದ್ರೆ ಜನ ಶ್ರೀಮಂತರು ಅನ್ಕೊಂಡ್ಬಿಡ್ತಾರೆ. ನೋಡಿ, ರೇಷನ್ ಕಾರ್ಡ್ ಇಲ್ಲ. ಹಾ, ಓದಿದಾರೆ. ಹೌದೌದೌದೌದು. ಹಾ, ಸೊಲ್ಲ ಸೊಲ್ಲಂಗಲೆ ಪ್ರಾಬ್ಲಮ್.
பேசல இல்ல.
ನೀ ಪೇಸ್ಲ ಇಲ್ಲ. ಇದ್ಯಾವ್ದಿದು?
ಅಯ್ಯೋ
ಅಕ್ಕ ನಮಸ್ಕಾರ ಕಣಕ್ಕ.
ಅಯ್ಯೋ, ನೈ ಮತ್ತೆ ನೈ ಬಾತ್ ಕರ್ನೆ ಅದು.
ಏನ್ ನಿಮ್ಮ ಹೆಸರು? ಆ ನಿಮ್ಮ ಹೆಸರು ನಿಮ್ಮ ಹೆಸರು ಹೆಸರು ಆ ಹಿಂದಿಯಾ?
ಮನೆ ಕನ್ನಡ ನೈ ಆತಾ.
ಬೇಡ ಬಿಡಿ, ನಮಗೆ ಹಿಂದಿ ಬೇಡ. ಏ ನಮಸ್ಕಾರ ಕಣಕ್ಕ, ಏನ್ ನಿಮ್ಮ ಹೆಸರು? ಉಸಿ ಬನ್ನಿ ಈ ಕಡೆ.
ನಮ್ಮ ಹೆಸರು ನಮ್ಮ ಹೆಸರು ಸೆಲ್ವಿ.
ಶೆಲ್ವಿ. ಅಯ್ಯೋ, ಬಂತ ಕಾಸು?
ಇಲ್ಲ, ನಮ್ಗೆ ಬಂದಿಲ್ಲ. ನಾವು ರೇಷನ್ ಕಾರ್ಡ್ ಮಾಡಿಲ್ಲ.
ಯಾ, ರೇಷನ್ ಕಾರ್ಡ್ ಇಲ್ಲ?
ಇಲ್ಲ, ರೇಷನ್ ಕಾರ್ಡ್
ರೇಷನ್ ಕಾರ್ಡ್ ಯಾಕಿಲ್ಲ? ಒಂಚೂರು ಬನ್ನಿ ಆಚೆ.
ನಾವು ಒಂದ್ ಎಕರೆ ರೇಷನ್ ಕಾರ್ಡ್ ಇಲ್ಲ ಸರ್.
ಆ ರೇಷನ್ ಕಾರ್ಡ್ ಯಾಕಿಲ್ಲ?
ನಾವು ನಾವು ನೀರ್ ಮಳೆ ಬಂತಿಲ್ಲ, ಅವಾಗ ನೀರು ಹೊಡ್ಕೊಂಡ್ ಹೋಗ್ಬಿಡ್ತು.
ಹಾ,
ಅವಾಗ ರೇಷನ್ ಎಲ್ಲ ಹೋಗ್ಬಿಡ್ತು, ಫುಲ್ ಲಾಸ್ ಆಗ್ಬಿಡ್ತು ಅವಾಗ.
ರೇಷನ್ ಕಾರ್ಡ್ ರೇಷನ್ ಕಾರ್ಡ್ ಹೊಡ್ಕೊಡು. ನೋಡಿ, ಮಳೆ ಬಂದು ಮನೆ ಒಳಗಡೆ ನೀರು ನುಗ್ಗಿದ್ದು, ಮಳೆ ಬಂದು ಮನೆ ಒಳಗಡೆ ನೀರು ನುಗ್ಗಿ ಅವರ ರೇಷನ್ ಕಾರ್ಡ್ ತೇಲಿಕೊಂಡು ಹೋಗಿದೆ.
ಅವಾಗೆಲ್ಲ ಫುಲ್ ಇದಾಯ್ತು. ನೀಲ್ಸಂದ್ರದಲ್ಲಿ ಇದೀವಿ ನಾವು ಅವಾಗ, ನೀಲ್ಸಂದ್ರದಲ್ಲಿ ಇದೀವಿ ನಾವು.
ಆ ಹೌದಾ? ಈಗ ರೇಷನ್ ಕಾರ್ಡ್ ಮತ್ತೆ ಮಾಡಿಸ್ಬೇಕಲ್ಲಮ್ಮ ಸೆಲ್ವಮ್ಮ, ಯಾವಾಗ ಮಾಡೋದು?
ಮಾಡಿಸ್ಬೇಕು, ಮಾಡ್ಸ ಮಾಡ್ಬೇಕು ಮಾಡ್ಬೇಕು ಮಾಡ್ಬೇಕು. ಎಲ್ಲ ಹೇಳಿದಾರೆ, ಎಲ್ಲ ಮಾಡ್ಬೇಕು ಸರ್.
ಮತ್ತೆ ಊಟ ಅಕ್ಕಿ ಎಲ್ಲ ಮಿಸ್ ಆಯ್ತಲ್ಲ, ಎರಡ್ ಸಾವಿರ ಮಿಸ್ ಆಯ್ತಲ್ಲ.
ಏನ್ ಮಾಡೋದು ಸರ್ ಇವಾಗ? ಕೆಲಸ ಮಾಡ್ತೀವಿ, ಹಾ, ಎಲ್ಲ ಕೆಲಸ ಮಾಡ್ತೀವಿ.
ಅಯ್ಯೋ, ಆ ಬಾವ ಇಲ್ಲೇ ಎರಡ್ ಸಾವಿರ ಬಂದೇ ಇಲ್ವಾ?
ಇಲ್ಲ, ಎರಡು ಸಾವಿರ ಬಂದೇ ಇಲ್ಲ, ಬಂದೇ ಇಲ್ಲ ಎರಡು ಸಾವಿರ.
ಓ ಆಯ್ತು, ಹೊಡಿಬೇಡ ಕಣವ. ಹಾ, ಎಷ್ಟ್ ತಿಂಗಳಾಯ್ತು
ಹಾ, ಅಕ್ಕಿ ಕಾಸು ಎಷ್ಟು ದಿನ ಹಾಕಿದ್ರಿಂದ ಬಂದೇ ಇಲ್ಲ, ಬಂದಿಲ್ಲ, ಇದುವರೆಗೆ ಬಂದಿಲ್ಲ.
ಹಾಕಿದ್ದಿಂದ ಬಂದಿಲ್ವಾ? ಇದುವರೆಗೂ ಬಂದೇ ಇಲ್ವಾ? ನಿಮ್ದು ರೇಷನ್ ಕಾರ್ಡ್ ಇದೆಯಾ?
ಇದೆ.
ನಿಮ್ ಹೆಸರೇನು?
ಮಲರ್.
ಮಲರ್.
ಮಲಾರಿಗೆ ಎರಡ್ ಸಾವಿರ ರೇಷನ್ ಕಾರ್ಡ್ ಇದ್ರು ಬಂದಿಲ್ಲ.
ಬಂದೇ ಇಲ್ಲ. ಆ ಅಕ್ಕಿ ಬರ್ತೈತೆ.
ಅಕ್ಕಿ ಅದೇಂಗ್ ಅಕ್ಕಿ ಬರ್ತೈತೆ ರೇಷನ್ ಎರಡ್ ಸಾವಿರ ಬಂದಿಲ್ಲ
ಆ, ಅಲ್ಲಿ ಹೋಗಿ ಕಂಪ ಇದು ಕೇಳ್ರಿ ಕೇಳ್ರಿ ಅಂತಾರೆ.
ಅಂದ್ರೆ ನಿಮ್ಗೆ ಗೃಹಲಕ್ಷ್ಮಿ ಮೋಸ ಆಗೋಯ್ತಂಗಿದ್ರೆ.
ಹಾ ಹೌದು, ಬರ್ತೇ ಇಲ್ಲ.
ಬರ್ತಾ ಇಲ್ಲ. ಕರೆಂಟ್ ಬಿಲ್ ಫ್ರೀ ಸಿಗ್ತಾ ಇದೆಯಾ?
ಸಿಗ್ತೈತೆ, ಎಲ್ಲ ಫ್ರೀ ಸಿಗ್ತೈತೆ, ಎಲ್ಲ ಚೆನ್ನಾಗಿ ನೋಡ್ತಾರೆ.
ಹಾ, ದುಡ್ಡು ಬಂದಿಲ್ಲ.
ಏನಾದ್ರೂ ದುಡ್ಡು ಬಂದಿಲ್ಲ ನಮ್ಗೆ. ಆ ಆ, ಆ, ಅಕ್ಕನ್ ಕೇಳು.
ಆ ಅಕ್ಕ ಈ ಅಕ್ಕ ಅಕ್ಕ ನೀ ಬರಕ ಇಲ್ಲಿ.
ಏನದು?
ನಮಸ್ಕಾರ.
ನಮಸ್ಕಾರ.
ಹಾ, ಏನ್ ನಿಮ್ಮ ಪ್ರಾಬ್ಲಮ್?
ಏನದು ಪ್ರಾಬ್ಲಮ್?
ಏನು ಪ್ರಾಬ್ಲಮ್ ನಿಮ್ದು?
ಮೋರಿ ಬ್ಲಾಕ್ ಆಯ್ತದೆ.
ಮೋರಿ ಬ್ಲಾಕ್ ಆಗಿದೆ. ಹಾ, ಮತ್ತೆ
ಹ್ಮ್ ಮನೇಲಿ ನೀರು ಹೋಗೋದಿಲ್ಲ, ಹೋಗಲ್ಲ.
ಹಾ ನೀರು ನೀರು ಹೋಗಲ್ಲ. ಆಮೇಲೆ ಹಾ
ಬಾತ್ರೂಮ್ ಅಷ್ಟೇ ಅಷ್ಟೇ, ಏನ್ ಪ್ರಾಬ್ಲಮ್ ಇಲ್ಲ.
ಬೇರೆ ಬೇರೆ ಏನು ಕಸ
ಕಸ ಮೈದ ಅಮ್ಮ ನಾನು ಒಬ್ಬ ಹಾಕೋದಿಲ್ಲ, ಯಾರು ಹಾಕ್ತಾರೋ ಅವ್ರ ಹತ್ರ ಕೇಳಿ, ನಮ್ಗೆ ಗೊತ್ತಿಲ್ಲ.
ಅದು ಗೊತ್ತಾಯ್ತು. ನೀವು ನಿಮ್ ಪ್ರಾಬ್ಲಮ್ ಮಾತ್ರ ಅಲ್ಲ, ಏರಿಯಾ ಪ್ರಾಬ್ಲಮ್ ಹೇಳ್ಬೇಕು.
ಹೌದಾ? ನಮಗ್ ಗೊತ್ತಿಲ್ಲ, ಅವ್ರ ಹತ್ರ ಕೇಳ್ಕೊಂಡು ಹೋಗು.
ಹ್ಮ್, ಹೌದಾ? ಈ ಕಸ ಎಲ್ಲ ತುಂಬಿಟ್ಟಾರಲ್ಲ ಇಲ್ಲಿ, ಯಾರು ಎತ್ಕೋಗಲ್ವಾ?
ಎತ್ಕೊಂಡು ಹೋಗ್ತಾರು, ಆಡ ಬರ್ತಾರು, ತಕೊಂಡು ಹೋಗ್ತಾರು.
ಬಿ ಬಿ ಎಂ ಪಿ ಅಲ್ಲಿ ಬರಲ್ವಾ? ಹಾ
ಅದು ತಕೊಂಡು ಹೋಗಿದ್ದ ಮೇಲೆ ಹಾಕ್ತಾರು, ಯಾರು ಹಾಕ್ತಾರೋ ಗೊತ್ತಿಲ್ಲ, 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 ಗೊತ್ತಿಲ್ಲ.
ಹಾ ಆಗ್ತದೆ. ಯಾರು ಹಾಕ್ತಾರೋ, ತಗ ಹೋಗ್ತಾರೋ, ಬತ್ತಾರೋ ನಮಗ್ ಗೊತ್ತಿಲ್ಲ. ಆ ಆಯ್ತು, ಕಾಸು ಬಂತಾರೋ? ಕಾಸು ಕಾಸು ಎರಡ್ ಸಾವಿರ
ಇಲ್ಲ, ನಮ್ಗೆ ಬರೋದಿಲ್ಲ, ನಾನ್ ಮಾಡ್ಲಿಲ್ಲ.
ಯಾಕೆ ಯಾಕೆ ಮಾಡ್ಲಿಲ್ಲ?
ಅಯ್ಯೋ, ನಮ್ಮ ಹತ್ರ ಇದು ಕ್ಯಾಡ್ ಇಲ್ಲ, ಅದಕ್ಕೆ ನಾವ್ ಮಾಡ್ಲಿ.
ಹಾ, ಕಾರ್ಡ್ ಇಲ್ವಾ?
ರೇಷನ್ ರೇಷನ್ ಕಾರ್ಡ್ ಇಲ್ಲ, ಏನಿಲ್ಲ,
ಕಾರ್ಡ್ ಯಾಕಿಲ್ಲ? ರೇಷನ್ ಕಾರ್ಡ್ ಯಾಕಿಲ್ಲ?
ಮಾಡಿಲ್ಲ.
ರೇಷನ್ ಕಾರ್ಡ್ ಮಾಡ್ಬೇಕಲ್ಲ, ನೀವೇ ಶ್ರೀಮಂತ.
ನಮ್ಗೆ ಮಕ್ಕಳಿಲ್ಲ, ಏನಿಲ್ಲ.
ಮಕ್ಕಳಿಲ್ವಾ? ಅಲ್ಲ ಕಣವ, ನಿಮ್ಮ ಹೆಸರೇನು?
ತೀ ತೀರೋಗಿಟ್ಟದು ಕುಮಾರಿ.
ನಿಮ್ಮ ಹೆಸರು? ಕುಮಾರ್. ಮಕ್ಕಳು ತೀರೋದ್ವಾ?
ನಮ್ಮ ಹಸ್ಬೆಂಡ್, ಏಯ್ ನೀ ಮೂಡು, ನೀ ಎಲ್ಲ ಬರತ್ತೆ ಇಲ್ಲ ಉನ್ಕೆನಾ, ನೀ ವಾಯ ಮುನ್ ಪೋ.
ಏಯ್, ಅವ್ರೇನೋ ಮಾತಾಡ್ತಿಲ್ವಾ? ಏನ್ ನೀನ್ ಅವಾಗಿಂದ ಕಿರಿಕ್ ಮಾಡ್ತಾ ಇದೀಯ ನೀನು?
ಏ ಏ ಏ
ಆ ಎಷ್ಟೋ ಏನೋ ನೀನು ಓದ್ತಾ ಇರೋದು. ಯಾರೋ ನಮ್ ರಾಜ್ಯದ ಪ್ರಧಾನಮಂತ್ರಿ ಯಾರೋ? ಪ್ರಧಾನಮಂತ್ರಿ ಯಾರೋ ಬರಲಿ. ನಾನ್ ಸೆನ್ಸ್. ಬಂದಾಗಿಂದ ನೋಡ್ತಾ ಇದ್ದೀನಿ ಅವನ್ನ. ಹಾ, ಇಲ್ಲಿ ಪ್ರಾಬ್ಲಮ್ ಕೇಳಕ್ ಬಂದಿದೀವಿ.
அவ என்ன ப்ராப்ளம்னு சொன்னாதான் நாங்க சொல்றோம். நீ மூடிக்கின்னு வேலையை பார்த்தன் போ.
ಹಾ, ಚಿಕ್ಕ ಇಷ್ಟುದ್ದ ಇದ್ದಾನೆ, ಎಷ್ಟ್ ಆಡ್ತಾನ ಅವನು? ಹಾ, ಮಕ್ಕಳಿಲ್ವಾ?
உனக்கேனா? ಇಲ್ಲ ಇಲ್ಲ, ಮಕ್ಕಳಿಲ್ಲ, ಸತ್ತೋಗಿ ಬಿಟ್ಟಿದ್ರು.
ಯಾಕೆ? ಅವು ಏನಾಗಿ?
ಏನ್ ಚೆನ್ನಾಗಿದ್ದು ನಮ್ಮ ಮಗನು ಏನಿಲ್ಲ, ಬೀಮಾರು ಆಗ್ಬಿಟ್ಟಿದ್ದು.
ಹಾ ಹಾ, ಹೌದಾ ಹೌದಾ?
ಹುಡುಗಿನ ಹಂಗೆ, ಹುಡುಗಿ ಫೋರ್ಟೀನ್ ಏಜ್ ಸತ್ತೋಗ್ಬಿಟ್ಟಿದ್ದು.
ಹಾ, ಹೌದಾ? ಸರಿ ನೋಡಿ, ಮತ್ತೆ ನಿಮ್ಗೇನು ಪೆನ್ಷನ್ ಕಾಸೇನು ಬರಲ್ವಾ?
ಹಾ ಇಲ್ಲ,
ಗೌರ್ಮೆಂಟ್ ಇಂದ ಪೆನ್ಷನ್ ಏನು ಬರಲ್ವಾ?
ನಾ ಮಾಡ್ಲಿಲ್ಲ.
ನಿಮ್ ಹೆಸರೇನು?
ಕುಮಾರಿ
ಕುಮಾರಿ. ಕುಮಾರಿ ಅವರಿಗೆ ನೋಡ್ರಿ, ನಾನು ಹೇಳೋದು ಸರ್ಕಾರಕ್ಕೆ ನೋಡಿ, ನಾವು ಈ ಕಾರ್ಯಕ್ರಮನ ಮಾಡ್ತಿರೋಂತ ಉದ್ದೇಶನೇ ಅದು. ಇಂಥ ಬಡವರು ಯಾರು ಇಲ್ದೇ ಇದ್ದವರು, ನಿರ್ಗತಿಕರು ನೋಡಿ, ಯಾರು ಇಲ್ಲ ಇವರಿಗೆ, ಇವ್ರೊಬ್ರೇ ಇವ್ರೊಬ್ರೇ ಇರೋದು, ಮಕ್ಕಳಿಲ್ಲ.
ಒಬ್ರು
ಯಜಮಾನ್ರು ಅವರು ಹೋದ್ರ?
ಏನಿಲ್ಲ, ಇಲ್ಲ, ಅವರು ಸತ್ತೋಗ್ಬಿಟ್ಟಿದ್ದಾರೆ.
ಅದ್ರದ್ದು ಪೆನ್ಷನ್ ಬರ್ತಾ ಇಲ್ವಾ?
ಇಲ್ಲ, ಹಾ, ಬರ್ಲ.
ಎಂಟ್ನೂರು ರೂಪಾಯಿ ಬರ್ತಾ ಇಲ್ವಾ? ನೋಡಿ, ಯಾವುದು ಇಲ್ಲ. ಆ ಕುಮಾರಿ ಅವರು ಒಬ್ಬಂಟಿ ಇವತ್ತು.
ಹಾ ಹಾ, ಓಟ್ ಹಾಕ್ತೀನಿ.
ಓಟ್ ಹಾಕ್ತೀರಮ್ಮ? ಓಟ್ ಹಾಕ್ಸ್ಕತ್ತಾರೆ ನಿನ್ನ ಹತ್ರ.
ಹಾ
ಆ ಅಮ್ಮ ತಾಯಿ ಕಾಲಿ ಬಿದ್ದು ಓಟ್ ಹಾಕ್ಸ್ಕತ್ತಾರೆ.
ಹಾ, ಇಲ್ಲ ಇಲ್ಲ, ಹಾ, ಮಾಡಲ್ಲ.
ಯಾರು ನಿಂಗ್ ಸಹಾಯ ಇಲ್ಲ? ಸಹಾಯ ಮಾಡಲ್ಲ, ಯಾರು ಮಾಡಲ್ಲ. ಇದಕ್ಕೆ ಹೇಳೋದು. ಆ ಹಾ
ಅದೇ என்ன சொல்லு. ಏ சொல்லு ಮಂಜು, ಏನ್ தெரியல. ಏ ಮಂಜು, ಅದೆಲ್ಲ சொல்ದ, ಅದು சொல்து.
ಎಲ್ಲ ಎಲ್ಲ ಸೊಲ್ತಾ ಇದಾರ ಅವರು. ಹಾ ಹೇಳಿ.
ಗುಡಿಸ್ಲಾಗಿತ್ತಲ್ಲ ಸರ್, ಎಲ್ಲಾರ್ಗು ಫ್ರೀಯಾಗಿ ಮನೆ ಕಟ್ಕೊಟ್ಟವ್ರ ಎಮ್ ಎಲ್ ಎ.
ಹಾ ಹಾ ಹಾ
ಇದೆಲ್ಲ ಯಾರು ಒಳ್ಳೇದ್ ಮಾಡ್ತಾ ಇರೋದು? ಇವ್ರಿಗೆ ತಾನೆ. ವಾಟರ್ ಲೈನು, ಸ್ಯಾನಿಟರಿ ಲೈನ್ ಯಾರು ಒಳ್ಳೇದ್?
ನೀವ್ ಯಾರು?
ನಾವು ಕಾರ್ಯಕರ್ತರೆ.
ನೀವ್ ಯಾಕೆ ವಿಡಿಯೋ ಮಾಡ್ತಿದ್ರಿ?
ನೀವೇನಕ್ಕೆ ಮಾಡ್ತಾ ಇದೀರ ವಿಡಿಯೋ? ಒಳ್ಳೆ ಕೆಲ್ಸದ ಹೇಳಿ.
ನಮ್ದು ಇಲ್ಲಿ ಜನರ ಸಮಸ್ಯೆ ಮಾಡ್ತಾ ಇದೀವಿ, ನಿಮ್ ಸಮಸ್ಯೆ ಅಲ್ಲ ಇದು.
ನಾವು ನಮ್ ಸಮಸ್ಯೆ ಹೇಳ್ತಿದೀವಲ್ಲ. ಗುಡಿಸ್ಲಿದ್ದಾಗ ಬಂದಿರ ನೀವು ಸರ್?
ಇದು ನಿಮ್ ಹೆಸರೇನು?
ಗುಡಿಸ್ಲಿದ್ದಾಗ ಬಂದಿರ ನೀವು? ಮಲ್ಲಿಕಾರ್ಜುನ್.
ನಾನ್ ಕಾರ್ಯಕರ್ತರ ಹತ್ರ ಮಾತಾಡಕ್ ಇಷ್ಟನೇ ಪಡಲ್ಲ ಫಸ್ಟ್ ಆಫ್ ಆಲ್.
ಅಲ್ಲಣ್ಣ, ಇದು ಗುಡಿಸ್ಲಿದ್ದಾಗ ಬಂದಿದ್ದ.
ಯಾಕೆ ಗೊತ್ತಾ? ನೀವು ಪಕ್ಷದ ಕಾರ್ಯಕರ್ತರು, ನಾನ್ ಈ ಕಾರ್ಯಕ್ರಮ ಮಾಡ್ತಿರೋದು ಕಾರ್ಯಕರ್ತರ ಹತ್ರ ಮಾತಾಡ್ಬೇಕಲ್ಲ ಸ್ವಾಮಿ.
ಹೌದಣ್ಣ, ನಾವು ಈ ಕೆಲಸ ಏನಕ್ಕೆ ಮಾಡ್ತಾ ಇರೋದು? ಈ ಕೆಲಸ ಏನಕ್ಕೆ ಮಾಡ್ತಾ ಇರೋದು ನಾವು? ಜನಗಳು ಒಳ್ಳೇದಕ್ಕೆ ಮಾಡ್ತಾ ಇರೋದು.
ಸ್ವಾಮಿ, ನಿಮ್ ಕೆಲಸ ನೀವು ಮಾಡಿ.
ಹಾ, ನೀರ್ ಬಂದಿಲ್ಲ ಅಂತ ಮಾಡ್ತಾರೆ ಸರ್, ದಿನ ಮಾಡ್ತಾರೆ.
ಈ ಕೆಲಸ ಯಾರು ಮಾಡ್ತಾರೆ? ಯಾರೇ ಅದು ಎತ್ತದು? ಅದನ್ನ ಯಾರೇ ಕಸ ಎತ್ತದು?
ಮಾಡ್ ಮಾಡಿಸಿ, ಇವತ್ತು ಮಾಡಿದ್ರೆ ಅಷ್ಟೇ ಮಾಡಿಸ್ತೀವಿ ಸರ್.
ಅದನ್ನ ಯಾರೇ ಕಸ ಎತ್ತದು? ನೀವು ಕಾರ್ಯಕರ್ತರು ಅಂತ ಹೇಳ್ತೀರಲ್ರಿ, ಮಾಡ್ಸಕ್ಕೆ ಬಂದಿದೀವಿ ನಾವು, ಮಾಡಿಸ್ತೀವಿ, ನೀವು ಮಾಡಿಸ್ತೀರಾ?
ನೀವು ಮಾಡಿಸ್ತೀರಾ? ಹಾ, ಹೌದು. ಹಾ, ಮಾಡಿಸಿ. ಹಾ, ಮಾಡಿಸಿ ಮಾಡಿಸಿ.
ಎಷ್ಟು ವರ್ಷದ ಕಸ ಇದೆ ಅಲ್ಲಿ?
ನಾಳೆ ಯಾರೇ ಎಷ್ಟು ವರ್ಷ ಆಯ್ತಾ?
ಎಷ್ಟು ವರ್ಷದ ಕಸ ಇದೆ ಅಲ್ಲಿ?
ಒಂದಿನ ನೋಡಿ. ಹಾ, ನೋಡಿ ನೋಡಿ.
ಒಂದಿನದ ಕಸನ ಅದು? ಆಕ್ರಿ ವಿಡಿಯೋ ಅದು ಒಂದಿನದ ಕಸನಮ್ಮ ಅದು?
ಹಾ, ಹಾಕಿ ಹಾಕಿ.
ಹಾ, ಒಂದ್ ವಾರ ಆಯ್ತು, ಒಂದು ವಾರ ಆಯ್ತು ಅದು ಕಸ
ಕ್ಲೀನ್ ಮಾಡ್ಬಿಟ್ಟು ಹೋಗಿದ್ವಿ ಸರ್.
ಹೌದಣ್ಣ, ಮಾಡ್ತವ್ರೆ, ದಿನ ಮಾಡ್ತಾರೆ.
ಅದು. ಹಾ ನೋಡ್ರಿ ಕಾರ್ಯಕರ್ತರು ಸಾಹೇಬ್ರೆ, ನಿಮ್ ಹೆಸರೇನು?
ಹಾ, ಹೌದು, ಮಲ್ಲಿಕಾರ್ಜುನ್.
ಮಲ್ಲಿಕಾರ್ಜುನ್ ಅವ್ರೆ, ನೀವು ಪರ ಇರಿ, ನನಗೇನ್ ಬೇಜಾರಿಲ್ಲ.
ಹಾ, ಅದೇ ಒಳ್ಳೆ ಕೆಲ್ಸ ಹಾಕಿ ತೋರ್ಸೋಣ, ಒಳ್ಳೆ ಕೆಲ್ಸ ಹಾಕಿ ತೋರ್ಸು.
ನಿಮ್ ಎಂ ಎಲ್ ಎ ಸಾಹೇಬ್ರ ಹತ್ರ ಇರಿ. ಎಷ್ಟು ಇವ್ರಿಗೆ ಯಜಮಾನ್ರಿಲ್ಲ, ಪೆನ್ಷನ್ ಬರ್ತಾ ಇಲ್ಲ.
ಇವಾಗ ಜೋಬಿ. ಹೌದಣ್ಣ, ಎಲ್ಲಿ ಬರ್ತಾರಲ್ಲ, ಹೋಗ್ತಾರಲ್ಲ, ಇಸ್ಕೋತಾರೆ.
ಎಲ್ಲಿ ಪೆನ್ಷನ್ ಇಲ್ಲ, ಅವ್ರಿಗೆ ರೇಷನ್ ಕಾರ್ಡ್ ಇಲ್ಲ.
ಹಾ,
ಯಾಕೆ ಇವ್ರು ಬಡವರಾದ್ರು ರೇಷನ್ ಕಾರ್ಡ್ ಇಲ್ಲ? ಪಾಪ ಅವ್ರಿಗೆ ನೋಡೋಣ, ಬರೀ ಅಲ್ಲಿ ಯಾವ್ದೋ ಒಂದು ಜೆ ಸಿ ಬಿ ತಗೊಂಡ್ ನಾಲ್ಕು ಗುಂಡಿ ತೆಗೆದು ಬಿಟ್ರೆ ಕೆಲಸ ಅಲ್ಲ.
ಅಲ್ಲಣ್ಣ, ನಾನು ಹೇಳೋದು ಅರ್ಥ ಮಾಡ್ಕೊಳ್ಳಿ. ಒಳ್ಳೇದನ್ನು ತೋರ್ಸೋಣ, ಬರೆಯೋದಿಲ್ಲ. ಹಾ, ನಾನು ಹೇಳೋದು ಜನಗಳು ಏನ್ ಗೊತ್ತಿಲ್ಲ ಅಣ್ಣ ಅವ್ರಿಗೆ, ಪಾಪ ಕಷ್ಟನ ಮಾಡಕ್ಕೆ.
ರೇಷನ್ ಕಾರ್ಡ್ ನೋಡ್ರಿ, ಜನಗಳಿಗೆ ಗೊತ್ತಿಲ್ಲ, ಅವರೇ ಸತ್ಯ ಹೇಳೋದು, ನಿಮಗೆಲ್ಲ ಗೊತ್ತು ಕಾರ್ಯಕರ್ತರಿಗೆ.
ಹಾ, ಏನ್ ನಿಮ್ಗೆ ಹೇಳ್ರೆ ಅರ್ಥ ಮಾಡ್ಕೊಳ ನೀವು.
ಆ ಬೇಡ ಬಿಡ್ರಿ, ನಾವು ಸಾಮಾನ್ಯ ಜನರ ಹತ್ರ ಮಾತಾಡಿಸ್ತೀವಿ ಆಯ್ತಾ?
ಆಯ್ತಾಯ್ತು, ಮಾಡ್ಕೋಣ, ಮಾಡ್ಕೊ.
ಅವ್ರ ಕಷ್ಟ ಅವ್ರು ಹೇಳ್ತಾವ್ರೆ ಬಿಡಿ, ಅವ್ರ ಕಷ್ಟ ಅವ್ರು ಹೇಳ್ತಾವ್ರೆ.
ನಾವೇನ್ ಗೊತ್ತ
ಆ ನೀವು ಕಾರ್ಯಕರ್ತರ ಸ್ವಾಮಿ? ನೀವು ಕಾರ್ಯಕರ್ತರ?
ಹೇಳು ಹೇಳು ಸುನೀಲ್, ಹೇಳು. ಎಮ್ ಎಲ್ ಎ ಕೆಲಸ ಮಾಡ್ತಾರೆ.
ಎಂ ಎಲ್ ಎ ಕೆಲಸ ಮಾಡ ಕಾಣಿಸ್ತಾ ಇದೆಯಲ್ಲ ಸ್ವಾಮಿ, ಕೆಲಸ ಮಾಡೋದು ಕಾಣಿಸ್ತಾ ಇದೆಯಲ್ಲ, ಜನಗಳಿಗೆ ಒಳ್ಳೇದಂತೆ. ಏನ್ ಸ್ವಾಮಿ, ಕರೆಕ್ಟಾ? ಕರೆಕ್ಟೇ, ಕರೆಕ್ಟಾಗೆ ಮಾತಾಡ್ತೀನಿ ನಾನು. ಹಾ.